ಎಲ್ರಿಗೂ ನಮಸ್ಕಾರ. ನನ್ನ ಗಾಡೆಸ್ ಎನರ್ಜಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ, ನಾನು ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ಇವತ್ತು ನಾನು ಬೇಸಿಕ್ ಬೇಸಿಕ್ ಬಗ್ಗೆ ವಿಡಿಯೋ ಮಾಡೋಣ ಅಂತ. ಲಾ ಆಫ್ ಅಸಂಪ್ಷನ್ ಅಂದರೆ ಏನು, ನಾನಿಲ್ಲಿ ಜಸ್ಟ್ ನಿಮಗೆ ಬೇಸಿಕ್ಸ್ನ ಅರ್ಥ ಮಾಡ್ತಿರೋದು. ಈ ವಿಡಿಯೋ ಬಂದುಬಿಟ್ಟು ತುಂಬ ಜನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ತುಂಬ ಜನ ಹಳೆ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ತುಂಬ ಜನ ಮಿಡಲಲ್ಲಿ ಬಂದವರು ಇದ್ದೀರಾ, ಎಲ್ರಿಗೂ ಕೂಡ ಈ ವಿಡಿಯೋ ಅಪ್ಲೈ ಆಗುತ್ತೆ. Go to the basics. ಬೇಸಿಕ್ಕಿಗೆ ಹೋಗೋಣ, ಬೇಸಿಕ್ ಬಗ್ಗೆ ಮಾತಾಡೋಣ. First of all, law of assumption ಅಂದರೆ ಏನು ಅಂತ ನಿಮಗೆ ಗೊತ್ತಿಲ್ಲ, ನೀವೇನಾದರೂ ಇದೇ ನಿಮಗೆ first video law of assumption ಇಂದು ಅಂತ ಅಂದರೆ welcome. Law of assumption ಅಂದರೆ ಇದು ಕೂಡ ಒಂದು ಯೂನಿವರ್ಸಲ್ ಲಾ. ಹೇಗೆ ಲಾ ಆಫ್ ಅಟ್ರಾಕ್ಷನ್ನ ನೀವು ಕೇಳಿರ್ತೀರ, I know definitely ಮ್ಯಾನಿಫೆಸ್ಟೇಷನಲ್ಲಿರೋರಿಗೆ law of attraction ಗೊತ್ತಿರುತ್ತೆ ಅಂತ, ಬಟ್ ಲಾ ಆಫ್ ಅಸಂಪ್ಷನ್ನ ಯಾರಿಗೂ ಗೊತ್ತಿರಲ್ಲ. ಲಾ ಆಫ್ ಅಸಂಪ್ಷನ್ ಅಂತ ಅಂದರೆ ನಮ್ಮ ಯೋಚನೆಗಳು ಮತ್ತು ನಮ್ಮ ಕಲ್ಪನೆಗಳು ನಿಜ ಆಗುತ್ತೆ. ನಾವು ಯಾವುದನ್ನು ಸತ್ಯ ಅನ್ಕೊತೀವಿ ಅದು ಸತ್ಯ ಆಗುತ್ತೆ. ನಾವೇನೋ ಒಂದು ಟ್ರೂ ಅಪ್ಪ ಇದು ಪಕ್ಕ ಆಗೇ ಆಗುತ್ತೆ ಅನ್ಕೊತೀವಿ, ಅದು ಆಗೇ ಆಗುತ್ತೆ. This is what is called as law of assumption. ಅಂದರೆ ನಮ್ಮ ಒಂದು ಅಸಂಪ್ಷನ್ ಸತ್ಯ ಆಗುತ್ತೆ. ನಾವು ಏನೋ ಒಂದು ಅಸ್ಯೂಮ್ ಮಾಡಿ ಅದು ಸತ್ಯ ಅಂದ್ಕೊಂಡ್ರೆ ಸತ್ಯ ಅಷ್ಟೆ. ನಾನು ಇದನ್ನು ಜಾಸ್ತಿ ಕಾಂಟ್ರಡಿಕ್ಟ್ ಮಾಡಲ್ಲ. ನಮ್ಮ ದಿನನಿತ್ಯ ಜೀವನದಲ್ಲಿ ನಡೆಯೋ ಎಲ್ಲ ಘಟನೆಗಳು ಕೂಡ ಆಗೋದು ಲಾ ಆಫ್ ಅಸಂಪ್ಷನಿಂದಾನೆ. ಅಂದರೆ ಈ ಒಂದು ಲಾ ಪ್ರಕಾರನೇ. ನೀವು ಈ ಲಾನ ಅವೇರಿದ್ದೀರೋ ಇಲ್ವೋ ಅದು ಮ್ಯಾಟರ್ ಆಗಲ್ಲ ಇಲ್ಲಿ. ಬಟ್ ನಿಮ್ಮ ಲೈಫ್ ನಡೀತಾ ಬರ್ತಿರೋದೇ ಈ ಒಂದು ಲಾ ಆಫ್ ಅಸಂಪ್ಷನ್ ಮೇಲೆ. ಯಾಕೆ ಅಂತ ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲನೂ ಆಗಿರೋದು ನಿಮ್ಮ ಯೋಚನೆಗಳಿಂದಾನೆ, ನಿಮ್ಮ ಕಲ್ಪನೆಗಳಿಂದಾನೆ. ಅಸಂಪ್ಷನ್ ಅಂದರೆ ಏನು? ಕಲ್ಪನೆ. ಕಲ್ಪನೆ ಅಂತ ಅಂದರೆ ಏನು? ಯೋಚನೆ. ಸೊ ಇದೆಲ್ಲ ಒಟ್ಟಿಗೆ ಬರುತ್ತೆ. ಸೊ ನಿಮ್ಮ ಜಗತ್ತಲ್ಲಿ ಏನೇ ಆಗಿದ್ರೂ ಅದು ನಿಮ್ಮ ಯೋಚನೆ ಮತ್ತು ಕಲ್ಪನೆಗಳು ಮಾತ್ರ ಆಗಿರುತ್ತೆ. ನೀವು ಈಗ ನಿಮ್ಮ ಲೈಫಲ್ಲಿ ಖುಷಿಯಾಗಿದ್ದೀರಾ, ಅದು ನಿಮ್ಮ ಅಸಂಪ್ಷನ್. ನೀವು ನಿಮ್ಮ ಲೈಫಲ್ಲಿ ಬೇಜಾರಲ್ಲಿದ್ದೀರಾ, ಅದು ಕೂಡ ನಿಮ್ಮ ಅಸಂಪ್ಷನ್. ನೀವು ನಿಮ್ಮ ಲೈಫಲ್ಲಿ ಮಧ್ಯ ಸ್ಟೇಟಲ್ಲಿದ್ದೀರಾ, ಅದು ಕೂಡ ನಿಮ್ಮ ಅಸಂಪ್ಷನ್ ಅಷ್ಟೆ. ಸೊ ನೀವು ಹೊರಗಡೆ ಇರೋ ಜಗತ್ತನ್ನ ಹೇಗಿರಬೇಕು ಅನ್ನೋದು ನೀವು ಡಿಸೈಡ್ ಮಾಡ್ತೀರಾ. ಪ್ರತಿ ಒಂದು ಕೂಡ ನಿಮ್ಮ ಅಸಂಪ್ಷನ್. ನೀವು ಕೇಳ್ಬೋದು, ಇವತ್ತು ಮಳೆ ಬರುತ್ತೆ ಅಂದ್ಕೊಳ್ಳಿ, ಮಳೆ ಬರುತ್ತೆ. ಇವತ್ತು ಬಿಸಿಲಿರುತ್ತೆ ಅಂದ್ಕೊಳ್ಳಿ, ಬಿಸಿಲಿರುತ್ತೆ. Everything is your assumption. ನಾನು ನನ್ನ ಬಗ್ಗೆ ಹೇಳ್ತಿಲ್ಲ, ನಿಮ್ಮ ಬಗ್ಗೆ ಹೇಳ್ತಿದ್ದೀನಿ. ಇವತ್ತು ಓಕೆ ನಾನು ಬೇಗ ಹೋಗ್ತೀನಿ, ಬೇಗ ಹೋಗ್ತೀರಾ. ಇವತ್ತು ನಾನು ಲೇಟಾಗಿ ರೀಚ್ ಆಗ್ತೀನಿ, ಲೇಟಾಗಿ ರೀಚ್ ಆಗ್ತೀರಾ.
ಇವತ್ತು ಮಳೆ ಬರುತ್ತೆ, ಎಸ್ ಇವತ್ತು ಮಳೆ ಬರುತ್ತೆ because it's your assumption. ಇವತ್ತು ಬಿಸಿಲು ಇರುತ್ತೆ, it's your assumption. ಇವತ್ತು ನನ್ನ ಫೇವ್ರೆಟ್ ಡೇ because ಎಲ್ಲ ಒಳ್ಳೇದೇ ಆಗ್ತಿದೆ ಇವತ್ತು ನನಗೆ. ಎಸ್ ಒಳ್ಳೇದಾಗುತ್ತೆ because ನೀವು ಅಸ್ಯೂಮ್ ಮಾಡ್ತಿದ್ದೀರ ಇವತ್ತು ಒಳ್ಳೇದಾಗುತ್ತೆ ನನಗೆ ಅಂತ. ಇಲ್ಲ it's two ಅಪ್ಪ ನಂಗೆ ಇವತ್ತಿನ ದಿನನೇ ಇಷ್ಟ ಆಗ್ತಿಲ್ಲ, ಇವತ್ತಿನ ದಿನದಲ್ಲಿ ಏನೂ ಚೆನ್ನಾಗೇ ಇಲ್ಲ, ಎಲ್ಲ ಬರೀ ಯಾಕೋ ಉಲ್ಟಾನೇ ಹೊಡಿತಿದೆ. ಎಸ್ ಉಲ್ಟಾ ಹೊಡಿಯುತ್ತೆ. ನನ್ನ ಲೈಫಲ್ಲಿ ನಾನು ಏನೂ ಅನ್ಕೊಳೋದಾಗಲ್ಲ, ಎಸ್ ಆಗಲ್ಲ because ಅದು ನಿಮ್ಮ ಅಸಂಪ್ಷನ್. ನನ್ನ ಲೈಫಲ್ಲಿ ನಾನು ಅನ್ಕೊಳೋದು ಎಲ್ಲ ಆಗುತ್ತೆ, ಎಸ್ ಅದು ಕೂಡ ನಿಮ್ಮ ಅಸಂಪ್ಷನ್ ಆಗುತ್ತೆ because ಅದು ಕೂಡ ನಿಮ್ಮ ಅಸಂಪ್ಷನ್. ಹೇಗೆ ನಮ್ಮ ಲೈಫ್ನ ನಾವು ಸರಿ ಮಾಡ್ಕೊಬೇಕು, ಎಲ್ಲ ಬರೋದು ನಿಮ್ಮ ಅಸಂಪ್ಷನ್ಸಿಂದ. ವರ್ಕ್ ಆನ್ your thoughts ಅಷ್ಟೇ. ರಾತ್ರಿ ಮಲಗ್ತೀರ, ಮಲಗೋಕ್ಕಿಂತ ಮುಂಚೆ ಏ ನಾಳೆ ನನ್ನ ಕೈಲಿ ಬೇಗ ಏಳೋಕ್ಕಾಗಲ್ಲ, ಪಕ್ಕಾ ಏಳಲ್ಲ ಬಿಡು, ಅಲಾರಾಮ್ ಆದರೂ ನಾನೇ ಅಲಾರಾಮ್ ಆಫ್ ಮಾಡಿ ಮಲ್ಕೊತೀನಿ. ಅದನ್ನು ಇನ್ಸ್ಟೆಡ್ ಆಫ್ ಆ ಥರ ಯೋಚನೆ ಮಾಡೋ ಬದಲು ಡಿಫ್ರೆಂಟಾಗಿ ಯೋಚನೆ ಮಾಡಿ, ಇಲ್ಲ ಬೆಳಗ್ಗೆ ಅಲಾರಾಮ್ ಆಗೋಕ್ಕಿಂತ ಮುಂಚೆ ನಾನೇ ಎದ್ದು ಕೂರ್ತೀನಿ ಅಂತ ಅಂದ್ಕೊಳ್ಳಿ, ಅಂದ್ಕೊಂಡು ಮಲಗಿ ಬೆಳಗ್ಗೆ ಎಚ್ಚರ ಆಗುತ್ತೆ ನಿಮಗೆ. That's one assumption. ಬೆಳಗ್ಗೆ ಎದ್ರಿ, ಇವತ್ತಿನ ಡೇ ನಾನು ತುಂಬ ಕೆಟ್ಟದಾಗಿರತ್ತೆ, ಅದೇ ಇದನ್ನು ನಾವು ಡೇ ಪೂರ್ತಿ ನೋಡ್ತೀರ, ಅರ್ಥ ಆಯ್ತಾ? ಅದೇ ರಿಯಾಲಿಟಿನ ನೀವು ಹೇಳಿದ್ದೀರಲ್ಲ ಇವತ್ತಿನ ದಿನ ಫುಲ್ಲು ಕೆಟ್ಟದಾಗಿರತ್ತೆ ಅಂತ, because ನೀವು ನಿಮ್ಮ ಜಗತ್ತನ್ನ ಕ್ರಿಯೇಟರ್, ನಿಮ್ಮ ಲೈಫ್ನ ಕ್ರಿಯೇಟರ್ ನೀವೇ, ಅರ್ಥ ಆಯ್ತಾ? ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ನನ್ನ ಲೈಫ್ ಚೆನ್ನಾಗಿರಲ್ಲ ಇವತ್ತಂತ ಅಂತ ನೀವೇ ನಿಮಗೆ ಹೇಳ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ನಿಮ್ಮ ಲೈಫ್ ಅವತ್ತಿಡೀ ಖರಾಬಾಗಿರತ್ತೆ, ಅರ್ಥ ಆಯ್ತಾ? ಬಟ್ ಬೆಳಗ್ಗೆ ಎದ್ದ ತಕ್ಷಣ ಇನ್ಸ್ಟೆಡ್ ಆಫ್ ಆ ಒಂದು ಮಾತು ಹೇಳೋ ಬದಲು ಇವತ್ತಿನ ದಿನ ತುಂಬ ಚೆನ್ನಾಗಿರತ್ತೆ ಅಂತ ಜಸ್ಟ್ ಒಂದೇ ಒಂದು ಮಾತು, ಈವನ್ ಹಿಂದಿನ ದಿನ ಏನೇ ಆಗಿರಲಿ, ಲೈಕ್ ಪಾಸ್ಟ್ ಏನೇ ಆಗಿರಲಿ, ರಾತ್ರಿ ನೀವು ಯಾರ ಹತ್ರನೂ ಜಗಳ ಆಡಿ ಮಕ್ಕೊಂಡಿರಿ, ಹಿಂದಿನ ದಿನ ಡೇ ಚೆನ್ನಾಗಿಲ್ದೇನಾದ್ರು ಮಕ್ಕೊಂಡಿರಿ, ಓಕೆ, ಬಟ್ ಬೆಳಗ್ಗೆ ಎದ್ದ ತಕ್ಷಣ ಇವತ್ತಿನ ಡೇ ತುಂಬ ಚೆನ್ನಾಗಿರತ್ತೆ ಅಂತ ಒಂದೇ ಒಂದು ಥಾಟ್ ಹೇಳೋದ್ರಿಂದ ಆ ಡೇ ಡಿಫ್ರೆನ್ಸಸ್ನ ನೀವೇ ನೋಡ್ತೀರ. ಓಕೆ, ನೆಕ್ಸ್ಟ್, ನಾನು ಯಾವಾಗಲೂ ಲೇಝಿ. ಓಕೆ, ನೀವು ಕೇಳ್ತಿರ್ತೀರ, ತುಂಬ ಜನ ನಂಗೆ ಹೇಳ್ತಾರೆ ನಾನು ಯಾವಾಗ because ನಾನು ಯಾವಾಗಲೂ ಲೇಝಿ, ನನಗೇನು ಕೆಲಸ ಮಾಡೋಕ್ಕಾಗಲ್ಲ, ನಾನು ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, ಇದಕ್ಕೇನು ಸೊಲ್ಯೂಷನ್? You know what, ನೀವು ಹೇಳ್ತಾ ಇದ್ದೀರಾ ನಿಮಗೆ ನೀವು ನಾನು ಲೇಝಿ, ನಾನು ಆ್ಯಕ್ಟಿವ್ ಅಲ್ಲ, ನನಗೆ ವರ್ಕ್ ಮಾಡೋಕ್ಕಾಗಲ್ಲ, ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ನನಗೆ ಫೋಕಸ್ ಮಾಡೋಕ್ಕಾಗಲ್ಲ. You know, ಇದೆಲ್ಲ ನಿಮ್ಮ ಅಸಂಪ್ಷನ್. ಈ ಅಸಂಪ್ಷನ್ಸಿಂದಾನೇ ನಿಮ್ಮ ಲೈಫ್ನ ನೀವು ಬಿಲ್ಡ್ ಮಾಡ್ತಿದ್ದೀರಾ. ನಂಗೇನೋ ಮ್ಯಾನಿಫೆಸ್ಟ್ ಆಗ್ತಿಲ್ಲ, ನಂಗೆ ಯಾಕೋ ಕಷ್ಟ ಆಗ್ತಿದೆ, ನನಗೆ ಯಾಕೋ ಪ್ರಾಬ್ಲಮ್ ಆಗ್ತಿದೆ, ನನಗೆ ಯಾಕೋ ತುಂಬ ಟ್ರೈ ಮಾಡ್ತಿದ್ದೀನಿ, ನನ್ನ ಥಾಟ್ಸ್ನ ನಂಗೆ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ನನಗೆ ಯಾಕೋ ಲೈಫ್ ಹಿಂಗಾಗ್ತಿದೆ ಹಂಗಾಗ್ತಿದೆ, ನಾನು ಎಷ್ಟೇ ಅಂದ್ಕೊಂಡ್ರೂ ಕೂಡ ನನ್ನ ರೋಟೀನಿಗೆ ನಾನು ಫಿಕ್ಸ್ ಆಗೋಕ್ಕಾಗ್ತಿಲ್ಲ, ನಾನು ಎಷ್ಟೇ ಅಂದ್ಕೊಂಡ್ರೂ ಕೂಡ ಓಕೆ ನಾನು ಇದು ಮಾಡ್ತೀನಿ, ನಾನು ಕನ್ಸಿಸ್ಟೆಂಟ್ ಆಗಿರ್ತೀನಿ, ಆದರೂ ಕೂಡ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ, ಎಲ್ಲ ಮಾಡ್ತೀನಿ, ಹಾಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳ್ತಾ ಇರ್ತೀರ. ಅದು ಕೂಡ ನಿಮ್ಮ ಅಸಂಪ್ಷನ್. ನಿಮ್ಮ ಅಸಂಪ್ಷನ್ಸ್ನೇ ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡೋದು. ನನ್ನ ಅಸಂಪ್ಷನ್ ಅಲ್ಲ, ನಿಮ್ಮ ಅಸಂಪ್ಷನ್. ನಿಮ್ಮ ಲೈಫಲ್ಲಿ ನಿಮಗೇನು ಅಸಂಪ್ಷನ್ ಇದೆ ಅದು ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡುತ್ತೆ. ನನ್ನ ಲೈಫಲ್ಲಿ ನನಗೇನು ಅಸಂಪ್ಷನ್ಸ್ ಇದೆ ಆ ಅಸಂಪ್ಷನ್ಸ್ ನನ್ನ ಲೈಫಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. It doesn't mean that ನನ್ನ ಅಸಂಪ್ಷನ್ ನಿಮ್ಮ ಲೈಫಲ್ಲಿ ರಿಯಲ್ ಆಗುತ್ತೆ ಅಂತಲ್ಲ. ನೋ, ನಿಮ್ಮ ಅಸಂಪ್ಷನ್, ನೀವೇನು ಅಸಂಪ್ಷನ್ ಇಟ್ಕೊಂಡಿದ್ದೀರಾ ಪ್ರತಿ ಒಂದ್ರ ಬಗ್ಗೆ ಚೆಕ್ ಮಾಡಿ, ಹೋಗಿ ಚೆಕ್ ಮಾಡಿ. ಪ್ರತಿ ಒಂದೊಂದ್ರ ಬಗ್ಗೆನೂ ನಿಮ್ಗೆ ಒಂದೊಂದು ಥಾಟ್ಸ್ ಇದೆ.
Assumption is nothing but ಥಾಟ್ಸೇ ಅಲ್ವಾ? ಪ್ರತಿ ಒಂದೊಂದ್ರ ಬಗ್ಗೆನೂ ನಿಮಗೆ ಥಾಟ್ಸ್ ಇದೆ, ಅಸಂಪ್ಷನ್ಸ್ ಇದೆ. ಆ ಅಸಂಪ್ಷನ್ನೇ, ಆ ಥಾಟ್ಸೇ ನಿಮ್ಮ ಮುಂದೆ ಪ್ಲೇ ಆಗ್ತಿರೋದು, ಬೇರೆ ಏನೂ ಅಲ್ಲ. ಜಸ್ಟ್ ಅಬ್ಸರ್ವ್ ಎಷ್ಟು ಅಸಂಪ್ಷನ್ಸ್ ಇದೆ ಅಂತ. ಇವತ್ತಿನ ಡೇ ಹಾರ್ಡ್ ಇರುತ್ತೆ, ಎಸ್ ಹಾರ್ಡ್ ಇರುತ್ತೆ. ಇವತ್ತು ನನ್ನ ಕೆಲಸ ಬೇಗ ಆಗುತ್ತೆ, ಎಸ್ ಬೇಗ ಆಗುತ್ತೆ. ಇವತ್ತು ನಾನು ಆಫೀಸಿಗೆ ಬೇಗ ಹೋಗ್ತೀನಿ, ಎಸ್ ಬೇಗ ಹೋಗ್ತೀರಾ. ಇವತ್ತು ನಾನು ಲೇಟಾಗಿ ಹೋಗ್ತೀನಿ, ಲೇಟಾಗಿ ಹೋಗ್ತೀನಿ. ಇವತ್ತು ಯಾಕೋ ನನ್ನ ಡೇನೇ ಸರಿಗಿಲ್ಲ, ಎಸ್ ಸರಿಗಿಲ್ಲ. ನನಗೆ ಹುಷಾರಿಲ್ಲ, ಎಸ್ ಹುಷಾರಿಲ್ಲ. ನನಗೆ ತಲೆನೋವ್ತಿದೆ, ಎಸ್ ತಲೆನೋವ್ತಿದೆ. ನಿಮಗೆ ಗೊತ್ತಾ, ಪ್ರಾಬ್ಲಮ್ಸ್ನ ಜಾಸ್ತಿ ಮಾಡ್ಕೊಳೋದು ನೀವೇ. ಹೇಳಿ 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 ಆ ಪ್ರಾಬ್ಲಮ್ಸ್ನ ಇನ್ನೂ ಜಾಸ್ತಿ ಮಾಡ್ಕೊತೀರಾ. You know the moment ನಿಮಗೆ ಗೊತ್ತಾಗ್ಬಿಟ್ರೆ, ಯಾ ನನ್ನ ಲೈಫ್ ಓಕೆ ಏನೋ ಆಗ್ತಿದೆ, ಓಕೆ ನಾನು ಲೇಝಿ ಆಗಿದ್ದೀನಿ. ಜಸ್ಟ್ ಹೇಳ್ತೀನಿ, ನಂಗೆ ತುಂಬ ಜನ ಈ ಕ್ವಶನ್ಸ್ ಕೇಳಿರೋದು ನೋಡಿದ್ದೀನಿ. ನಾನು ಲೇಝಿ ಆಗಿದ್ದೀನಿ, ನಂಗೇನು ಕೆಲಸ ಮಾಡೋಕ್ಕಾಗ್ತಿಲ್ಲ, ನಂಗೆ ವರ್ಕ್ ಮಾಡೋಕ್ಕಾಗ್ತಿಲ್ಲ, ನಾನು ಆ್ಯಕ್ಟಿವ್ ಆಗಿರೋಕ್ಕಾಗ್ತಿಲ್ಲ, ಎಷ್ಟು ಟ್ರೈ ಮಾಡ್ತಿದ್ದೀನಿ, ಅದು ಇದು ಇದು ಎಲ್ಲ ಮಾಡ್ತಾಯಿದ್ದೀನಿ, ಬಟ್ ಏನೂ ಫಿಕ್ಸೇ ಮಾಡೋಕ್ಕಾಗ್ತಿಲ್ಲ. ಆನ್ಸರ್ ಮಾಡಲ? ಏನೂ ಫಿಕ್ಸ್ ಬೇ ಫಿಕ್ಸ್ ಮಾಡಬೇಡಿ, ಓಕೆ? ಏನೂ ಟ್ರೈ ಮಾಡಬೇಡಿ. ನೋಡಿ, ಗೋ ಆ್ಯಂಡ್ do ಯೋಗ. ಬೇಗ ಎದ್ದೇಳಿ, ಫ್ರೆಶ್ ಮೂಡಲ್ಲಿ ಎದ್ದೇಳಿ, ಎದ್ಬಿಟ್ಟು ಯೋಗ ಮಾಡಿ, ಮೆಡಿಟೇಷನ್ ಮಾಡಿ, ಎಲ್ಲ ಮಾಡಿ. Okay, yeah, it will boost you. Yes, of course ಅದನ್ನು ನಾನು ಒಪ್ಕೊತೀನಿ. ಬಟ್ ನಿಮ್ಮ ಥಾಟ್ಸ್ ನಿಮ್ಮ ಥಾಟ್ಸ್ ನಿಮ್ಮ ಥಿಂಕಿಂಗ್, ಇಲ್ಲ ನಾನು ಲೇಸಿ, ಇಲ್ಲ ನಾನು ಆ್ಯಕ್ಟಿವ್ ಆಗಿರೋಕೆ ಆಗಲ್ಲ, ನಾನು ಏನೇ ಮಾಡಿದ್ರು ನಾನು ಮೊಬೈಲ್ ಸ್ಕ್ರೋಲ್ ಮಾಡೋದನ್ನ ಬಿಡಲ್ಲ, ನಾನು ಟೈಮ್ ವೇಸ್ಟ್ ಮಾಡೋದನ್ನ ಬಿಡೋಕ್ಕಾಗಲ್ಲ, ಮತ್ತು ನಾನು ಟೈಮ್ ವೇಸ್ಟ್ ಮಾಡ್ತೀನಿ, ಮತ್ತು ನನಗೆ ನಾನು ಬೇಜಾರು ಮಾಡಿಸ್ಕೊತೀನಿ. ಗೊತ್ತಾ, ಇದು ನೀವೇ ನಿಮಗೆ ಹೇಳ್ಕೊಂಬಂದಿರೋ ಥಾಟ್ಸ್, ಅದನ್ನು ನೀವೇ ಫಾಲೋ ಮಾಡ್ತಾ ಹೋಗ್ತಾ ಇದ್ದೀರಾ. ಎಷ್ಟು ಸತಿ ನಿಮಗೆ ನೀವು ಪದೇ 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 ಹೇಳ್ಕೊಂಡು ನಾನು ರೊಟೀನ್ ಫಾಲೋ ಮಾಡ್ತಿಲ್ಲ, ನಾನು ಲೇಝಿ ಆಗಿದ್ದೀನಿ, ನಾನು ಪ್ರಾಕ್ಟೀಸ್ ಮಾಡ್ತಿಲ್ಲ, ಲೈಕ್ ನಾನು ಆ್ಯಕ್ಟಿವ್ ಆಗಿಲ್ಲ, ನನಗೆ ಏನೂ ನೆನಪಾಗ್ತಿಲ್ಲ, ನೆನಪಾಗಲ್ಲ. ನೀವು ಏನು ನಿಮ್ಗೆ ಹೇಳ್ತೀರಾ, ನೀವು ನಿಮ್ಗೆ ಏನು ಕಮೆಂಟ್ ಮಾಡ್ತೀರಾ, ಅದೇ ನಿಮ್ಮ ರಿಯಾಲಿಟಿಲಿ ಆಗೋದು. ನನಗೇನು ನೆನಪಾಗಲ್ಲ ಎಕ್ಸಾಮ್ ಟೈಮಲ್ಲಿ, ನೆನಪಾಗಲ್ಲ, ನನಗೆಲ್ಲ ನೆನಪಾಗುತ್ತೆ, ನಾನು ಜೀನಿಯಸ್, ನಾನೆಲ್ಲ ಚೆನ್ನಾಗಿ ಓದ್ಕೊತೀನಿ, ನಂಗೆ ಓದೋಕೆ ಕೂತಾಗ ಯಾವಾಗಲೂ ನಂಗೆ ಓದೋಕೆ ಮೂಡಿರುತ್ತೆ ಅಂತ ಹೇಳ್ಕೊಳ್ಳಿ. ಇನ್ಸ್ಟೆಡ್ ಆಫ್ ಸೇಯಿಂಗ್ ನಂಗೆ ಓದೋಕ್ಕೆ ಮೂಡ್ ಬರಲ್ಲ, ನಂಗೆ ಕಾನ್ಸಂಟ್ರೇಷನೇ ಬರಲ್ಲ, ನನಗೆ ಫೋಕಸೇ ಇರಲ್ಲ ಅಂತ ಹೇಳೋ ಬದಲು ಜಸ್ಟ್ ಚೇಂಜ್, ಇಲ್ಲ ನಂಗೆ ಕಾನ್ಸಂಟ್ರೇಷನ್ ಇರುತ್ತೆ, ನನಗೆ ಫೋಕಸ್ ಇರುತ್ತೆ, ನನಗೆ ಮೂಡ್ ಬರುತ್ತೆ, ನಂಗೆ ಮೂಡ್ ಯಾವಾಗಲೂ ಇರುತ್ತೆ, ನಂಗೆ ಯಾವುದು ಡಿಸ್ಟ್ರಾಕ್ಟ್ ಮಾಡಲ್ಲ, ನನ್ನ ಮೊಬೈಲ್ ನಂಗೆ ಡಿಸ್ಟ್ರಾಕ್ಟ್ ಮಾಡಲ್ಲ, ನಾನು ಸ್ಕ್ರೋಲ್ ಮಾಡ್ತಾ ಕೂರಲ್ಲ, ನಾನು ಆ್ಯಕ್ಟಿವ್ ಆಗಿರ್ತೀನಿ, ನಾನು ಲೇಝಿ ಅಲ್ಲ, ನಾನು ತುಂಬ ಆ್ಯಕ್ಟಿವ್, ನಾನು ಯಾವಾಗಲೂ ಕೂಡ ಆ್ಯಕ್ಟಿವ್ ಆಗಿರ್ತೀನಿ, ನನಗೆ ಕನ್ಸಿಸ್ಟೆನ್ಸಿ ಇಲ್ಲ. ನೀವು ನಿಮಗೆ ಹೇಳ್ತಿದ್ದೀರಾ ನಿಮಗೆ ಕನ್ಸಿಸ್ಟೆನ್ಸಿ ಇಲ್ಲ ಅಂತ. ಸೊ ಆ ಕನ್ಸಿಸ್ಟೆನ್ಸಿ ಹೇಗೆ ಬರ್ಸ್ಕೊಬೇಕು? ಜಸ್ಟ್ ಸೇ ನನಗೆ ಕನ್ಸಿಸ್ಟೆನ್ಸಿ ಇದೆ, ನಾನು ಕನ್ಸಿಸ್ಟೆಂಟ್ ಆಗಿರ್ತೀನಿ, ನನಗೆ ಸೆಲ್ಫ್ ಡಿಸಿಪ್ಲಿನ್ ಆಗಿರೋದು ತುಂಬ ಈಸಿ. ನೋಡಿ, ನೀವೇನು ಹೇಳ್ತಿರ್ತೀರಾ ಅದನ್ನು ನೀವು ಕ್ರಿಯೇಟ್ ಮಾಡ್ತಿರ್ತೀರ, ಅರ್ಥ ಆಯಿತಾ? ಅದನ್ನು ಫಸ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಎಷ್ಟು small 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 assumptions ಇರುತ್ತೆ ಗೊತ್ತಾ? ನಾನು ಇಲ್ಲಿ ಸ್ಮಾಲ್ ಸ್ಮಾಲ್ ಅಸಂಪ್ಷನ್ಸ್ ಬಗ್ಗೆನೇ ಫೋಕಸ್ ಮಾಡ್ತಿದ್ದೀನಿ, ತುಂಬ ದೊಡ್ಡ ಅಸಂಪ್ಷನ್ಸ್ಗೆ ಹೋಗ್ತಿಲ್ಲ. ನೀವು ಪ್ರತಿದಿನ ಡೈಲಿ ನಿಮ್ಮ ಡೇ ಟು ಡೇ ಲೈಫಲ್ಲಿ ಈ ಥರ ಎಷ್ಟು ಥಾಟ್ಸ್ನ ನಿಮ್ಗೆ ಹೇಳ್ಕೊಂಬಂದಿರ್ತೀರ, ಮನೇಲಿ ಕೂತಿರ್ತೀರ, ನಾನೇ ಟೈಮ್ ವೇಸ್ಟ್ ಮಾಡ್ತಿದ್ದೀನಿ, ನಾನು ಮೊಬೈಲ್ನ ನೋಡ್ಕೊಂಡು ಕೂತಿದ್ದೀನಿ, ನಾನು ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಫೋಕಸ್ ಮಾಡೋಕ್ಕಾಗ್ತಿಲ್ಲ, ನೀನು ಹೇಳ್ತಿದ್ದೀಯ, ಎಸ್ ನನಗೆ ಮಾಡೋಕ್ಕಾಗ್ತಿಲ್ಲ. ಇನ್ಸ್ಟೆಡ್ ಆಫ್ ಆ ಥರ ಹೇಳೋ ಬದಲು ನಾನು ಫೋಕಸ್ ಚೆನ್ನಾಗಿ ಮಾಡ್ತಿದ್ದೀನಿ, ನಂಗೆ ಫೋಕಸ್ ಮಾಡೋಕ್ಕಾಗುತ್ತೆ, ನಾನು ಮೊಬೈಲ್ ನೋಡಲ್ಲ, ನನಗೆ ಸ್ಕ್ರೋಲ್ ಮಾಡೋ ಆ ಹ್ಯಾಬಿಟ್ ಇಲ್ಲ. ಜಸ್ಟ್ ಸೇ ಏ ಹ್ಯಾಬಿಟ್ ಇರಲಿ, ಒಂದು ವರ್ಷದಿಂದ ನಿಮ್ಗೆ ಆ ಹ್ಯಾಬಿಟ್ ಇರಲಿ, ಜಸ್ಟ್ ನನಗೆ ಆ ಹ್ಯಾಬಿಟ್ ಇಲ್ಲ. ನಿಮ್ಗೆ ಗೊತ್ತಾ, ಜಸ್ಟ್ ಆ ಥರ ಥಿಂಕ್ ಮಾಡೋದ್ರಿಂದ, ಜಸ್ಟ್ ಆ ಥರ ನಿಮ್ಮ ಥಾಟ್ಸ್ನ ಜಸ್ಟ್ ಚೇಂಜ್ ಮಾಡೋದ್ರಿಂದ ಎಷ್ಟೊಂದು ಚೇಂಜಸ್ ಆಗುತ್ತೆ ಗೊತ್ತಾ? ನೀವು ನೀವು ಮಾಡೋ ಮಿಸ್ಟೇಕ್ ಇದು. Small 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 ಅಸಂಪ್ಷನ್ಸ್ನ correct ಮಾಡೋಕ್ಕೆ ಹೋಗಲ್ಲ, ಬಿಗ್ ಅಸಂಪ್ಷನ್ಸ್ನ ಕರೆಕ್ಟ್ ಮಾಡೋಕ್ಕೆ ಹೋಗ್ತೀರಾ. ನೋಡಿ, ಪ್ರತಿ ಒಂದು ಮೂಮೆಂಟು ನನಗೆ ಯಾರೋ ಕೇಳ್ತಿದ್ರು, ನಾನು ನಿಮ್ಗೆ ಒಂದು ವೀಡಿಯೋ ಹಾಕಿದ್ದೆ ಗೊತ್ತಾ, like video success story share ಮಾಡಿದ್ದೆ. ಸಕ್ಸಸ್ ಸ್ಟೋರಿಯಲ್ಲಿ ನಾನು ಹೇಳಿದ್ದೆ ನಿಮಗೆ, ನನ್ನ ಲೈಫಲ್ಲಿ ನನ್ನ ಪ್ರತಿ ಸೆಕೆಂಡು ಕೂಡ ನಾನು ಹೆಂಗೆ ಅನ್ಕೊತೀನೋ ಹಾಗೆ ಹೋಗ್ತಿದ್ದೆ. Because ನಾನು ಒಂದು ರೀಸನ್ ಕೊಡ್ತೀನಿ ಆ ಥರ ಮಾಡೋದಕ್ಕೆ. ನನಗೆ ಆವಾಗ ಒಂದು ಈಗಲೂ ಕೂಡ ಹಾಗೆ ಇದೆ, ಸೀರಿಯಸ್ಲಿ ಈಗಲೂ ಹಾಗೆ ಇದೆ. ನಾನು ಒಂದು ಮೂಮೆಂಟು ನಾನು ಹೆಂಗೆ ಅನ್ಕೊತೀನೋ ಹಾಗೆ ಹೋಗುತ್ತೆ. ಬಟ್ ಸೀರಿಯಸ್ಲಿ ನನಗೆ ಏನು ಅನಿಸ್ತಿತ್ತು ಆಗ ಅಂತ ಅಂದರೆ, ಓಕೆ, ನಾನು ಕ್ರಿಯೇಟರ್ ನನ್ನ ಲೈಫ್ಗೆ. ಸೊ ಯಾಕೆ ನಾನು ಇಷ್ಟ ಇಲ್ಲದ ಸರ್ಕಮ್ಸ್ಟೆನ್ಸಸ್ ನಾನು ಯಾಕೆ ನೋಡಬೇಕು, ನಾನು ಇಷ್ಟ ಇಲ್ಲದ ಯಾಕೆ ಯಾಕೆ ನಾನು ನೋಡಬೇಕು? ಓಕೆ, ಅದನ್ನು ನಂಗೆ ನೋಡೋಕ್ಕೆ ಇಷ್ಟ ಇಲ್ಲ. ಸೊ ನನಗೆ ಇಷ್ಟ ಆಗೋದನ್ನೇ ನಾನು ಪ್ರತಿ ಮೂಮೆಂಟಲ್ಲೂ ನೋಡಬೇಕು. ಸೊ ಮಳೆ ಬರುತ್ತೆ ಅಂದರೆ ಮಳೆ ಬರ್ತಿತ್ತು, ಬಿಸಿಲು ಬರುತ್ತೆ ಅಂದರೆ ಬಿಸಿಲು ಬರ್ತಿತ್ತು, ಕ್ಲಾಸ್ ಕ್ಯಾನ್ಸಲ್ ಆಗುತ್ತೆ ಅಂದರೆ ಕ್ಲಾಸ್ ಕ್ಯಾನ್ಸಲ್ ಆಗ್ತಿತ್ತು, ಕ್ಲಾಸ್ ಬೇಕಂದರೆ ಕ್ಲಾಸ್ ಬರ್ತಿತ್ತು. ಯಾಕೆ ಯಾಕೆ? Because ನಾನಲ್ಲಿ ಅಸಂಪ್ಷನ್ ಮಾಡ್ತಾ ಕೂತಿರ್ಲಿಲ್ಲ. ಏ ಮಳೆ ಬ ಈಗ ಮಳೆ ಬರ್ತಿದೆ ಅಂದರೆ ಅಯ್ಯೋ ಮಳೆ ಬಂದುಬಿಡ್ತು ನಾನು ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಅಂತಿರಲಿಲ್ಲ. ನನಗೆ ಮಳೆ ಬೇಡ ಅಂದರೆ ಏ ಮಳೆ ನಿಲ್ಲುತ್ತೆ ಇವಾಗ ಬಿಸಿಲು ಬರುತ್ತೆ ಅಂತಿದ್ದೆ ಬರ್ತಿತ್ತು. Because just when you know ನೀವೇ ಕ್ರಿಯೇಟರ್ ನಿಮ್ಮ ಲೈಫ್ಗೆ, ನೀವು ನಿಮ್ಮ ಲೈಫಲ್ಲಿ ಪ್ರತಿಯೊಂದು ಮೂಮೆಂಟ್ನು ಕ್ರಿಯೇಟ್ ಮಾಡೋದಂತ ಗೊತ್ತಾದಾಗ ನಿಮ್ಗೇನು ಪ್ರಾಬ್ಲಮ್ ಇದೆ ಜಸ್ಟ್ ಕಮ್ಯಾಂಡ್ ಮಾಡೋಕ್ಕೆ? ಯಾ, because whole okay, ನೀವು ಒಂದು ಕಮ್ಯಾಂಡ್ ಮಾಡಿದ್ರೆ ಅದನ್ನು ಸುತ್ತಮುತ್ತ ಇರೋದು ಎಲ್ಲನೂ ಕೇಳುತ್ತೆ. Because everything is ನಿಮ್ಮ ಒಂದು ಪಾರ್ಟ್, ನಿಮ್ಮ ಒಂದು ಎಸೆನ್ಸ್. ಓಕೆ, ಅರ್ಥ ಮಾಡ್ಕೊಳ್ಳಿ ಅದನ್ನು. You are the god, you are the creator of your reality. ನೀವೇನೇ ಕಂಕ್ಲೂಡ್ ಮಾಡಿದ್ರು, ಲೈಕ್ ನೀವೇನೇ ಹೇಳಿದ್ರು ಕೂಡ ಅದು ನಿಮ್ಮ ರಿಯಾಲಿಟಿಯಲ್ಲಿ ಆಗಲೇಬೇಕು. ಅದಕ್ಕೆ ಬೇರೆ ಲೈಕ್ ಅದಕ್ಕೆ ನಿಮ್ಮ ರಿಯಾಲಿಟಿಲಿ ಆಗಲೇಬೇಕು, ಅದಕ್ಕೆ ಬೇರೆ ಆಪ್ಷನ್ ಇಲ್ಲ. ಅರ್ಥ ಆಯ್ತಾ? ಬೇರೆ ಚಾಯ್ಸ್ ಇಲ್ಲ. ಸೊ ಅದಾಗತ್ತೆ. ಓಕೆ, ನನಗೆ ಹೇಳ್ತಿರ್ತೀರ ನನಗೆ ಸಣ್ಣ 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 ಥಿಂಗ್ಸ್ನ ಮ್ಯಾನಿಫೆಸ್ಟ್ ಮಾಡೋಕ್ಕೆ easy, but big things manifest ಮಾಡೋಕ್ಕಾಗ್ತಿಲ್ಲ, ನಂಗೆ ಅದು ಮ್ಯಾನಿಫೆಸ್ಟ್ ಮಾಡೋಕ್ಕಾಗ್ತಿಲ್ಲ, ಇದು ಮ್ಯಾನಿಫೆಸ್ಟ್ ಮಾಡೋಕ್ಕಾಗ್ತಿಲ್ಲ. ಲುಕ್ ಲುಕ್ ಯಾಕೆ ಮ್ಯಾನಿಫೆಸ್ಟ್ ಮಾಡೋಕ್ಕಾಗ್ತಿಲ್ಲ? ಇದಕ್ಕೆ ನಾನು ಸಣ್ಣ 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 ಥಿಂಗ್ಸ್ನ ಮ್ಯಾನಿಫೆಸ್ಟ್ ಮಾಡ್ತೀನಿ, ಬಟ್ ಈ ಥರ ಥಿಂಗ್ಸ್ನ ನಾನು ಮ್ಯಾನಿಫೆಸ್ಟ್ ಮಾಡಲ್ಲ. ಓಕೆ, ಅದು ನಿಮ್ಮ ಅಸಂಪ್ಷನ್. ಮ್ಯಾನಿಫೆಸ್ಟೇಷನ್ ಇನ್ಸ್ಟೆಂಟ್ ಇನ್ಸ್ಟೆಂಟ್ ಅಂತ ಹೇಳ್ತಿರ್ತೀರ, ಬಟ್ ನಂಗೆ ತುಂಬ ಟೈಮ್ ತೊಗೊಳುತ್ತೆ. ಇದು ಒಂದು ಅಸಂಪ್ಷನ್ ಅಲ್ವಾ? ಮ್ಯಾನಿಫೆಸ್ಟೇಷನ್ ಇನ್ಸ್ಟೆಂಟ್ ಅಂತ ನಾನು ಹೇಳ್ತಿರ್ತೀನಿ, ಅದಕ್ಕೆ ನನಗೆ ಇನ್ಸ್ಟೆಂಟ್ ಆಗುತ್ತೆ. ನೀವು ಹೇಳ್ತಿರ್ತೀರ ಮ್ಯಾನಿಫೆಸ್ಟೇಷನ್ ಇನ್ಸ್ಟೆಂಟ್ ಅಂತೀರ, ಬಟ್ ನಂಗೆ ತುಂಬ ಟೈಮ್ ತೊಗೊಳುತ್ತೆ. ಅಫ್ಕೋರ್ಸ್ ನಿಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗ್ತಿರೋದು because ನೀವು ಎಲ್ಲೋ ಒಂದು ಕಡೆ ಥಾಟ್ ಇಟ್ಕೊಂಡಿದ್ದೀರ ಮ್ಯಾನಿಫೆಸ್ಟೇಷನ್ ಆಗೋದು ತುಂಬ ಲೇಟ್ ಅಂತ. ಅದಕ್ಕೆ ಅಷ್ಟೇ, ಏನೇನು ಪ್ರಾಬ್ಲಮ್ಸ್ ಇಲ್ಲ ಅಷ್ಟೇ. ಈವನ್ ಕಂಕ್ಲೂಡ್ ಮ್ಯಾನಿಫೆಸ್ಟೇಷನ್ ಇನ್ಸ್ಟೆಂಟ್, ನನ್ನ ಥಾಟ್ಸ್ ಹೇಗೆ ಇರಲಿ ಮ್ಯಾನಿಫೆಸ್ಟೇಷನ್ ಇನ್ಸ್ಟೆಂಟ್ ಆಗುತ್ತೆ. ಮ್ಯಾನಿಫೆಸ್ಟೇಷನ್ ಇನ್ಸ್ಟೆಂಟ್, ಆ ಬಿಲೀಫ್ನ ಲೈಕ್ ರೂಟ್ ಮಾಡ್ಕೊಂಬಿಡಿ ನಿಮ್ಮ ಮೈಂಡಿಗೆ. ಮ್ಯಾನಿಫೆಸ್ಟೇಷನ್ ಇನ್ಸ್ಟೆಂಟ್, ಈಗ ನಾನೇನೋ ಹೇಳ್ತೀನಿ ಅಂದರೆ ಈಗಲೇ ಸೆಕೆಂಡಿಗೆ ಆಗುತ್ತೆ ಅದನ್ನು ಅಂತ ಅಷ್ಟೇ.
ಲೈಕ್ ಇಷ್ಟು ಎಷ್ಟು ಅಸಂಪ್ಷನ್ಸ್ ಇದೆ ಗೊತ್ತಾ? ಇವತ್ತು ನಾನು ಬಸ್ಸಿಗೆ ವೆಯ್ಟ್ ಮಾಡಬೇಕು, ನೀವು ನಮ್ಗೆ ಹೇಳ್ಕೊಂತೀರಾ, ಎಸ್ ಬಸ್ಸಿಗೆ ವೆಯ್ಟ್ ಮಾಡಿ. ಇವತ್ತು ಹಾಸ್ ಎಲ್ಲೋ ಹೋಗ್ತೀರಾ, ಹಾಸ್ಪಿಟಲ್ಗೆ ಹೋಗ್ತೀರಾ, ಅಲ್ಲಿ ತುಂಬ ಜನ ಇರ್ತಾರೆ, ನಾನು ವೆಯ್ಟ್ ಮಾಡಬೇಕು. ನೀವು ಹೇಳ್ತೀರಾ ಎಸ್ ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡಬೇಕು. ಇಲ್ಲ, ನಾನು ಹೋಗೋ ಕಡೆ ಹಾಸ್ಪಿಟಲ್ ಫ್ರೀ ಇರುತ್ತೆ, ನಾನು ತುಂಬ ಬೇಗ ತೋರಿಸ್ಕೊಂಬರ್ತೀನಿ, ತೋರಿಸ್ಕೊಂಬರ್ತೀರಾ. ಎಲ್ಲನೂ ಅಸಂಪ್ಷನ್, ಎಲ್ಲನೂ ಅಸಂಪ್ಷನ್. ಅರ್ಥ ಆಯ್ತಾ? ಪ್ರತಿ ಒಂದು ನನಗೆ ಕೇಳಬೇಡಿ ಯಾವುದು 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 ಅಂತ, ಪ್ರತಿ ಒಂದು ಕೂಡ ಅಸಂಪ್ಷನ್. ನನಗೆ ಕೇಳಬೇಡಿ ಯಾವುದು ಯಾವ್ದು ಅಸಂಪ್ಷನ್, ಯಾವ್ದು ಸತ್ಯ, ಪ್ರತಿ ಒಂದು ಅಸಂಪ್ಷನ್. ಇವತ್ತು ನಾನು ಲೈಕ್ ಲಿಟ್ರಲಿ ಎಲ್ಲ ಲೈಕ್ ಬೆಳಗಿಂದ ರಾತ್ರಿ ತನಕ ನಿಮ್ಗೆ ಏನೇನು ಇವತ್ತು ನಾನು ಈ ಫುಡ್ ತಿಂತೀನಿ, it's free. ನಿಮ್ಮ ಒಂದು ಡಿಸಿಷನ್. ಲೈಕ್ ನಾನು ಏನು ಮಾಡ್ತಿದ್ದೀನಿ, ನಾನು ಏನು ಹೇಳ್ತಿರೋದು ಗೊತ್ತಾ ನಿಮಗೆ? ಅನ್ಕಾನ್ಷಿಯಸ್ಲಿ ನೀವೆಲ್ಲನೂ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, but instead of doing that consciously ಆಗಿ ಕಾನ್ಷಿಯಸ್ ಆಗಿ ಕಂಟ್ರೋಲ್ ತೊಗೊಂಡು ಮ್ಯಾನಿಫೆಸ್ಟ್ ಮಾಡಿ. ಇವತ್ತು ನಾನು ಈ ಫುಡ್ ತಿಂತೀನಿ, ನೀವು ತಿಂತೀರಾ ಹೇಗೆ ಅಂತ ನನಗೆ ಕ್ವಶನ್ ಮಾಡಬೇಡಿ. ಬಟ್ ಜಸ್ಟ್ ಸೇ ಇವತ್ತು ನಾನು ನನ್ನ ಫೇವ್ರೆಟ್ ಡೇ ಏನೋ ತಿಂತೀನಿ, ಓಕೆ ತಿನ್, ಬೆಳಿಗ್ಗೆ ನಿಮ್ಗೆ ಅದು ಸಿಗುತ್ತೆ, ಓಕೆ. ನಿಮ್ಮ ಲೈಫ್ ಹಂಗೆ ಹೋಗೋದು, it's your command. ನಿಮ್ಮ ಲೈಫ್ ನಿಮ್ಮ ಕಮಾಂಡ್ ಮೇಲೆ ಹೋಗ್ತಿದೆ. ಎಲ್ಲಾನು ಅಸಂಪ್ಷನ್ ಅಪ್ಪ. ನನಗೆ ಸ್ಪೆಸಿಫಿಕ್ ಆಗಿ ಎಕ್ಸಾಂಪಲ್ ಕೊಟ್ಟು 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 ಹೇಳೋಕ್ಕಾಗಲ್ಲ. ಲೈಕ್ ಬೆಳಗ್ಗೆಯಿಂದ ಬೆಳಗ್ಗೆ ನೀವು ಎದ್ದ ತಕ್ಷಣ ಸೆಕೆಂಡ್ಸಿಂದಾನು ಕೌಂಟ್ ಮಾಡ್ಕೊಳ್ಳಿ, ಲೈಕ್ ಬೆಳಗ್ಗೆ ಎದ್ದ ತಕ್ಷಣದಿಂದಾನೇ ಕೌಂಟ್ ಮಾಡ್ಕೊಳ್ಳಿ. ಆವಾಗಿಂದ ನೈಟ್ ನೀವು ಮಲಗೋ ತನಕನೂ, ಲೈಕ್ ಬೆಡ್ಡಿಗೆ ತಲೆ ಹಾಕೋ ತನಕನೂ ಏನೇನಾಗುತ್ತೋ ಅದೆಲ್ಲ ನಿಮ್ಮ ಅಸಂಪ್ಷನ್ ಅಷ್ಟೇ. ಬಟ್ ನಾನು ಹೇಳ್ತಿರೋದು ಕಾನ್ಷಿಯಸ್ಲಿ ಮ್ಯಾನಿಫೆಸ್ಟ್ ಮಾಡಿ, ಅನ್ಕಾನ್ಷಿಯಸ್ಲಿ ಅಲ್ಲ. ಗೊತ್ತಿರ್ಬೇಕು ನಿಮಗೆ ನೆಕ್ಸ್ಟ್ ಮೂಮೆಂಟ್ ಏನಾಗುತ್ತೆ ಅಂತ. ಅದೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಆ ಫೀಲಿಂಗ್ ನಿಮಗೆ ನಿಮಗೆ ಆ ಫೀಲಿಂಗ್ ಹೆಂಗಿರುತ್ತೆ ಅಂತ ನಿಮಗೆ ಅನುಭವ ಆದಾಗಲೇ ಗೊತ್ತಾಗೋದು. ಸೀರಿಯಸ್ಲಿ ಎಷ್ಟು ಚೆನ್ನಾಗಿ ಅನಿಸ್ತಿರುತ್ತೆ ಗೊತ್ತಾ ಲೈಫು. ಒಂದೊಂದು ಮೂಮೆಂಟು ಕೂಡ ನೀವು ಅನ್ಕೊಂಡಂಗೆ ಹೋದರೆ ಹೆಂಗಿರುತ್ತೆ ಹೇಳಿ, ಟಾಪ್ ಆಫ್ the world ಹೋಗ್ಬಿಟ್ಟಿರ್ತೀರ. ಇವತ್ತು ನನಗೆ ಓಕೆ, ನಾನು ಇವತ್ತು ಎಲ್ಲೋ ಹೊರಗಡೆ ಹೋಗ್ತಿದ್ದೀನಿ, ಮನೆಗೆ ಲೇಟಾಗಿ ಹೋಗ್ತಿದ್ದೀನಿ, ನನಗೆ ಬೈತಾರೆ ಮನೇಲಿ, that's your assumption ಅದಾಗುತ್ತೆ. ನಾನು ಎಲ್ಲಿಗೋ ಹೋಗ್ಬೇಕಂತ ಅನ್ಕೊಂಡಿದ್ದೆ, ಕೇಳ್ತೀನಿ, ಅವ್ರು ನಂಗೆ ಕಳ್ಸಲ್ಲ ಅಂತ ನಾನೇ ಫಸ್ಟ್ ಹೇಳ್ತಿದ್ದೆ, ಅವ್ರು ನನಗೆ ಕಳ್ಸಲ್ಲ obviously, seriously, okay, seriously seriously ಅವ್ರು ಕಳ್ಸೋ ಥರ ಇದ್ದರೂ ಕೂಡ ಕಳ್ಸಲ್ಲ, because ಯಾಕಂದರೆ ನಾನು ಹೇಳ್ತಿರ್ತೀನಿ ಕಳ್ಸಲ್ಲ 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 ಅಂತ. ಸೊ ನೋ, ಅವ್ರು ಕಳ್ಸಲ್ಲ, ನಾನು ಎಲ್ಲಿಗೋ ಹೋಗಬೇಕು, ಬಿಡ್ತಾರೆ ಅವರು, ಬಿಡ್ತಾರೆ, ಬೈತಾರೆ ಅವರು, ಏ ಏ ಇವ್ರು ನನಗೆ ಬೈತಾರೆ ಕೆಲಸ ಮಾಡಿದ್ರೆ, ಖಂಡಿತ ಬೈತಾರೆ. ಏ ಇವ್ರು ನನಗೆ ಟೆಕ್ಸ್ಟ್ ಮಾಡಿ ಸ್ಟಾಪ್ ಮಾಡ್ತಾರೆ, ಎಸ್ ಖಂಡಿತ ಸ್ಟಾಪ್ ಮಾಡ್ತಾರೆ. ಏ ಇವ್ರಿಗೆ ನನ್ನ ವ್ಯಾಲ್ಯೂನೇ ಗೊತ್ತಿಲ್ಲ, ಎಸ್ ನಿಮ್ಮ ಅವ್ರ ವ್ಯಾಲ್ಯೂ ನಿಮ್ಮ ನಿಮ್ಮ ವ್ಯಾಲ್ಯೂ ಅವ್ರು ಹುಡ್ಕೋದು ಇಲ್ಲ, ಓಕೆ. ಎಸ್ ಇವ್ರು ನನ್ನ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ, ಅಫ್ಕೋರ್ಸ್ ಅವ್ರು ನಿಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ. ಇವ್ರು ನನಗೆ ಅವಾಯ್ಡ್ ಮಾಡ್ತಾರೆ, ಅಫ್ಕೋರ್ಸ್ ಅವಾಯ್ಡ್ ಮಾಡ್ತಾರೆ. What ever you command ಅದಾಗುತ್ತೆ ಅಷ್ಟೇ ಅಷ್ಟೇ. ನೀನೇನೂ ಹೇಳಲ್ಲ ನಾನು, ನೀವೇನು ಕಮಾಂಡ್ ಮಾಡ್ತೀರಾ ಅದು ನಿಮ್ಮ ರಿಯಾಲಿಟಿಯಲ್ಲಿ ಆಗುತ್ತೆ. ಇವತ್ತು ನಾನು ಮಾಲಿಗೆ ಹೋಗ್ತೀನಿ, ಅಲ್ಲಿ ಮಾಲ್ ರಶ್ ಇರುತ್ತೆ, ಅಫ್ಕೋರ್ಸ್ ರಶ್ ಇರುತ್ತೆ. ಇಲ್ಲ ನಾನು ಮಾಲಿಗೆ ಹೋಗ್ತೀನಿ, ಇವತ್ತು ತುಂಬ ಆಫರ್ಸ್ ಇರುತ್ತೆ, ನಾನು ಕಡಿಮೆ ರೇಟಲ್ಲಿ ನಾನೆಲ್ಲ ಶಾಪ್ ಮಾಡ್ಕೊಂಬರ್ತೀನಿ, of course that's possible, because ನೀವು ಹೇಳಿದ್ದೀರಾ.
ನನಗೆ ಯಾವಾಗಲೂ ಎಲ್ಲನೂ ಫ್ರೀಯಾಗಿ ಸಿಗ್ತಿರುತ್ತೆ. ಅಫ್ಕೋರ್ಸ್ ಎಲ್ಲ ಫ್ರೀಯಾಗಿ ಸಿಗುತ್ತೆ. ನಾನು ಯಾವಾಗಲೂ ದುಡ್ಡು ಖರ್ಚು ಮಾಡ್ತಾ ಇರ್ತೀನಿ. ಅಫ್ಕೋರ್ಸ್ ನೀವು ದುಡ್ಡು ಖರ್ಚು ಮಾಡ್ತಿರ್ತೀರ, ನಿಮ್ಗೆ ಪ್ರತಿ ಸತಿನೂ ಹೇಳ್ಕೊತಿರ್ತೀರಲ್ವ, ದುಡ್ಡು ನನ್ನ ಕೈಯಲ್ಲಿ ನಿಲ್ಲೋದೇ ಇಲ್ಲ. ಯಾಕೆ ನಿಲ್ಲತ್ತೆ ದುಡ್ಡು? ನೀವೇ ಹೇಳ್ತಿರ್ತೀರಲ್ಲ ನನ್ನ ಕೈಯಲ್ಲಿ ನಿಲ್ಲಲ್ಲ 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 ಅಂತ, ಅದಕ್ಕೆ ಅದು ಓಡೋಗುತ್ತೆ ಅಷ್ಟೇ, ಬೇರೆ ಏನು ಕೆಲಸ ಇಲ್ಲ. ನೀವೇನು ಕಮೆಂಟ್ ಮಾಡ್ತೀರೋ ಸೀರಿಯಸ್ಲಿ ನಾನು ಇದು ವಿಷಯ ಅಂತೂ ನಾನು ಪರ್ಫೆಕ್ಟ್ ಹೇಳ್ತೀನಿ. ಲಿಟ್ರಲಿ ನನ್ನ ಮೈಂಡ್ಸೆಟ್ ಮೇಲೆ ನಾನು ವರ್ಕ್ ಮಾಡಾದ್ಮೇಲೆ ನಾನು ನೋಡಿರೋ ಥಿಂಗ್ಸ್ ಇದು. ಸೀರಿಯಸ್ಲಿ ಯಾರೋ ಹೇಳಿರೋದು ಲೈಫ್ ಹಿಂಗಿರಬೇಕು, ಈ ಥರ ಇರಬೇಕು, ಆ ಎಲ್ಲ ಲಿಮಿಟಿಂಗ್ ಬಿಲೀಫ್ಸ್ ಫೇಡ್ ಆಗಿಬಿಟ್ಟಿದೆ ನನಗೆ. ಸೀರಿಯಸ್ಲಿ ನನಗೆ ತುಂಬ, ನಾನು ದುಡ್ಡಿನ ಬಗ್ಗೆ ಅಂತೂ ತುಂಬ ನಾನು ಕೇಳ್ಕೊಂಬಂದಿದ್ದೆ ಲಿಮಿಟಿಂಗ್ ಬಿಲೀಫ್ಸ್ ಆಯಿತಾ, ಲೈಕ್ ಹೀಗೆ ಹಾಗೆ ಹೀಗೆ ಅಂತ. ದುಡ್ಡಿನ ಬಗ್ಗೆ ಅಂತಲ್ಲ, ಸೀರಿಯಸ್ಲಿ ಎಲ್ಲದ್ರ ಮೇಲೂ ಲಿಮಿಟಿಂಗ್ ಬಿಲೀಫ್ಸ್ ಇದೆ. ಬಟ್ ಸೀರಿಯಸ್ಲಿ ಹೇಳ್ತೀನಲ್ಲ, ನೀವು ಏನು ಹೇಳ್ತಿರ್ತೀರ ಅದನ್ನೇ ನೀವು ಮಾಡೋದು, ಅಥವಾ ಅದೇ ನಿಮ್ಮ ಲೈಫಲ್ಲಿ ಆಗೋದು. ಸೊ ಹೇಳಿ, ದುಡ್ಡು ಖರ್ಚು ಮಾಡ್ತೀನಿ ನಾನು, ದುಡ್ಡು ಖರ್ಚು ಮಾಡ್ತೀನಿ ಅಂತ, ನಿಮ್ಗೆ ಗೊತ್ತಿಲ್ದಂಗೆ ದುಡ್ಡು ಖರ್ಚಾಗ್ತಾ ಹೋಗ್ತಿರತ್ತೆ. ಹೇಳಿ, ಇಲ್ಲ ನಾನು ದುಡ್ಡು ಸೇವ್ ಮಾಡ್ತೀನಿ, ದುಡ್ಡು ಉಳಿಯುತ್ತೆ, ನನಗೆ ಎಷ್ಟೇ ಖರ್ಚು ಮಾಡಿದ್ರು ನನಗೆ ಅದಕ್ಕೆ ಇನ್ಫಿನಿಟ್. ಇನ್ಸ್ಟೆಡ್ ನೀವು ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿದ್ರು ಕೂಡ ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ, ಎಸ್ ಹೋಗುತ್ತೆ, ಬಟ್ ಹೋದ ತಕ್ಷಣ ಅದಕ್ಕಿಂತ ಡಬಲ್ ಇನ್ಫಿನಿಟ್ ಟೈಮ್ ಮೋರ್ ಜಾಸ್ತಿ ನನಗೆ ದುಡ್ಡು ಬರುತ್ತೆ, ಆ ಥರ ಹೇಳ್ಕೊಳ್ಳಿ. ಎಲ್ಲನೂ ಅಸಂಪ್ಷನ್ಸ್, ಪ್ರತಿ ಒಂದಕ್ಕೂ ನಿಮ್ಮ ಲೈಫಲ್ಲಿ ಅಸಂಪ್ಷನ್ಸ್ ಇದೆ. ಪ್ರತಿ ಒಂದು ಮೂಮೆಂಟ್ಗೂ ಕೂಡ ಅಸಂಪ್ಷನ್ ಮಾಡ್ಕೊಂಡು ಹೋಗ್ತಿರ್ತೀರ. ಈಗ ನೆಕ್ಸ್ಟ್ ಮೂಮೆಂಟಲ್ಲಿ ಏನಾಗುತ್ತೆ ಅದಕ್ಕೆ ಅಸ್ಯೂಮ್ ಮಾಡ್ಕೊತಿರ್ತೀರ ನೀವು. ಓಕೆ, ಈಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಈಗ ನೆಕ್ಸ್ಟ್ ಮೂಮೆಂಟಲ್ಲಿ ನಾನು ಏನು ಮಾಡ್ತೀನಿ ಅದನ್ನು ನಾನು ಅಸ್ಯೂಮ್ ಮಾಡ್ಕೊತಿರ್ತೀನಿ, ರೈಟ್? ಸೊ ನನಗೆ ಐಡಿಯಾ, ಓಕೆ ವೀಡಿಯೋ ಅಪ್ಲೋಡ್ ಮಾಡಬೇಕು, ಸೊ ಈ ವಿಡಿಯೋ ಬೇಗ ಅಪ್ಲೋಡ್ ಆಗುತ್ತೆ. ಈಗ ನನ್ನ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನೋಡಿ, ವಿಡಿಯೋ ಬೇಗ ಅಪ್ಲೋಡ್ ಆಗುತ್ತೆ, ಎಸ್ ಅಪ್ಲೋಡ್ ಆಗುತ್ತೆ. ಬಟ್ ನಾನು ಸುಮ್ಮನೆ ಅಂದರೆ ಏ ವಿಡಿಯೋ ಅಪ್ಲೋಡ್ ಆಗಲ್ಲ, ಏ ನೆಟ್ವರ್ಕ್ ಪ್ರಾಬ್ಲಮ್ ಆಗುತ್ತೆ, ನೆಟ್ವರ್ಕ್ ಇಶ್ಯೂ ಆಗುತ್ತೆ, ನಾನು ಅಲ್ಲಿ ಹೋಗಬೇಕು, ಅಲ್ಲಿ ಹೋಗಿ ಕುತ್ಕೊಬೇಕು, ಆವಾಗ ಮಾತ್ರ ವಿಡಿಯೋ ಅಪ್ಲೋಡ್ ಆಗುತ್ತೆ. ಅದು ಒಂದು ಅಸಂಪ್ಷನ್ ಆ್ಯಂಡ್ ಅದಷ್ಟೇ ಆಗೋದು. ಸೊ ನಾನೇನು ಕಮ್ಯಾಂಡ್ ಮಾಡ್ತೀನಿ ನನ್ನ ರಿಯಾಲಿಟಿಲಿ ಅದು ಮಾತ್ರ ಆಗುತ್ತೆ, ನೀವೇನು ಕಮ್ಯಾಂಡ್ ಮಾಡ್ತೀರಾ ನಿಮ್ಮ ರಿಯಾಲಿಟಿಲಿ ಅದು ಮಾತ್ರ ಆಗುತ್ತೆ. ಅನ್ಸ್ಟಾಪ್ ಮ್ಯಾನಿಫೆಸ್ಟೇಷನ್ನ ಕಾಂಪ್ಲಿಕೇಟ್ ಮಾಡ್ತಿರೋರನ್ನ ಏನು ಹೇಳಬೇಕು, ಒಂದು ದೊಡ್ಡ ಕೈ ಮುಗಿಬೇಕು ಅವರಿಗೆ, ದೊಡ್ಡ ಕೈ ಮುಗಿಬೇಕು, ಎಷ್ಟು ಕಾಂಪ್ಲಿಕೇಟ್ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಮ್ಯಾನಿಫೆಸ್ಟೇಷನ್ ಅನ್ನೋದು it's not extra, extra ಅಲ್ಲ. ನೀವು ಎಕ್ಸ್ಟ್ರಾ ಇನ್ನೇನೂ ಮಾಡ್ತಿಲ್ಲ, ನೀವು ಪ್ರತಿ ಸತಿನೂ ನ್ಯಾಚುರಲಾಗಿ ಅಸ್ಯೂಮ್ ಮಾಡ್ಕೊತೀರಾ. ಬಟ್ ನಾನೇನು ಹೇಳ್ತಿರೋದು ಅದನ್ನೇ ಒಳ್ಳೆ ರೀತಿಯಲ್ಲಿ ಅಸ್ಯೂಮ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ನಾನೇನಾದರೂ ಬೇರೆ ಹೇಳ್ತಿದ್ದೀನ ನಿಮಗೆ? ಏನಾದರೂ ಎಕ್ಸ್ಟ್ರಾ ಕೆಲಸ ಕೊಟ್ಟು ನಾನು ನಿಮಗೆ? ಮ್ಯಾನಿಫೆಸ್ಟೇಷನ್ನೇ ಕಷ್ಟ ಅಲ್ಲ. ಗಾಡ್ ಮ್ಯಾನಿಫೆಸ್ಟೇಷನ್ ಅನ್ನೋದು ಒಂದು you know, ನಾವು ಎಲ್ಲದಕ್ಕೂ ನೇಮ್ ಕೊಡ್ತೀವಿ, ಅದು ಹ್ಯೂಮನ್ ಹ್ಯೂಮನ್ ಮೈಂಡ್ ಕೆಲಸ, ಅದು ಎಲ್ಲದಕ್ಕೂ ನೇಮ್ ಕೊಡ್ತೀರಾ. ನೋಡಿ, ಟೈಮ್ ಎಕ್ಸಿಸ್ಟ್ ಇಲ್ಲ, ಬಟ್ ಟೈಮ್ಗೆ ಒಂದು ನೇಮ್ ಇಟ್ಟಿದ್ದಾರೆ. ಏನಂತ? ಟೈಮ್ ಅಂತ ಒಂದು ನೇಮ್ ಇಟ್ಟಿದ್ದಾರೆ. ಓಕೆ, ಸೊ ಏನು ಎಕ್ಸಿಸ್ಟ್ ಆದರೂ ಇಲ್ಲಿ ಈಗ ಮಾತ್ರ ಎಕ್ಸಿಸ್ಟ್ ಇರೋದು ನಾವು ನಾವು ಓಕೆ, ಬಟ್ ನಾವು ಅದಕ್ಕೆ ನೇಮ್ ಮಾಡ್ತೀವಿ. ಈಗ ನೋಡಿ, ನಮ್ಮ ಐಡೆಂಟಿಫಿಕೇಷನಿಗೆ ಈಗ ನನಗೆ ಹೆಸರಿಟ್ಟಿದ್ದಾರೆ, ನಿಮಗೆ ಹೆಸರಿಟ್ಟಿದ್ದಾರೆ, ಎಲ್ರಿಗೂ ಹೆಸರಿಟ್ಟಿದ್ದಾರೆ. ಯಾಕೆ ಹೆಸರಿಟ್ಟಿದ್ದಾರೆ? It's just because identify ಮಾಡೋದಕ್ಕೆ, ಗೊತ್ತಾಗಬೇಕು. ಈಗ ನನಗೂ ಹೆಸರಿಲ್ಲ, ನಿಮಗೂ ಹೆಸರಿಲ್ಲ ಅಂದರೆ ಏನಂತ ನಿಮ್ಮನ್ನು ಕರೀತಾರೆ? ಓಯ್ ಬಾಯಿ ಅಂತ ಕರೆಯೋಕ್ಕಾಗತ್ತಾ? ಹೋಗು ಬಾ ಅಂತ ಕರೆಯೋಕ್ಕಾಗತ್ತಾ? ಇಲ್ಲ ಅಲ್ಲ, ನಿಮ್ಮ ಹೆಸರು ಇಟ್ಟಿರೋ ದಿನಕ್ಕೆ ನಿಮ್ಮನ್ನು ಐಡೆಂಟಿಫೈ ಮಾಡೋಕ್ಕೆ. ಅದೇ ರೀತಿ ಈಗ ಮ್ಯಾನಿಫೆಸ್ಟೇಷನ್ಗೆ ಜಸ್ಟ್ ನೇಮ್ ಇಟ್ಟಿದ್ದಾರೆ, ಹಾಗಂತ ಅದು ನಿಮ್ಮಿಂದ ಸಪ್ರೇಟ್ ಅಲ್ಲ.
Whatever, law of assumption ಅಂತ ಹೇಳ್ತಾರೆ, ಇಟ್ಸ್ ಲಾ ಅಂತ ಹೇಳ್ತಾರೆ, ಯೂನಿವರ್ಸಲ್ ಲಾ ಅಂತ ಹೇಳ್ತಾರೆ. ಬಟ್ ಇದು ಹೀಗೆ ಅಲ್ಲ ವರ್ಕ್ ಆಗೋದು. ನೀವೇನು ಅಸ್ಯೂಮ್ ಮಾಡ್ತೀರಾ ನೆಕ್ಸ್ಟ್ ಮೂಮೆಂಟಲ್ಲಿ ಅದಾಗುತ್ತೆ. ಈಗ ನಾನು ಅನ್ಕೊತೀನಿ ನನ್ನ ವೀಡಿಯೋ ತುಂಬ ಬೇಗ ಅಪ್ಲೋಡ್ ಆಗುತ್ತೆ, ನಾನು ನೆಟ್ವರ್ಕ್ ಇಶ್ಯೂಸ್ ಏನೂ ಫೇಸ್ ಮಾಡಲ್ಲ, ತುಂಬ ಬೇಗ ವೀಡಿಯೋ ಅಪ್ಲೋಡ್ ಬೇಗ ವೀಡಿಯೋ ಅಪ್ಲೋಡ್ ಆಗುತ್ತೆ ಅಂತ. ಅದಾಗುತ್ತೆ, ಅದಾಗಲೇಬೇಕು, because ಅದಕ್ಕೆ ಚಾಯ್ಸ್ ಇಲ್ಲ. That's all, that's all. ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂತ ಅಂದರೆ ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ತನಕ ನೀವೇನೇನು ಥಿಂಕ್ ಮಾಡ್ತೀರಾ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಪಾಸಿಟಿವ್ ವೇಯಲ್ಲಿ ಥಿಂಕ್ ಮಾಡ್ತಾ ಹೋಗಿ. ಆಗ ನಾನು ಹೇಳೋದ್ರ ಬಗ್ಗೆ ನಮ್ಗೆ ಅರಿವಾಗತ್ತೆ, ಅರ್ಥ ಆಯ್ತಾ? ನಿಮಗೆ ನಾನು ಏನು ಹೇಳ್ತಿದ್ದೀನಿ ಅಂತ ನಿಮ್ಗೆ ನಾನು ಏನು ಹೇಳ್ತಿದ್ದೀನಿ ಅಂತ ಗೊತ್ತಾಗತ್ತೆ. ಎಲ್ಲನೂ ನಿಮ್ಮ ಅಸಂಪ್ಷನ್ನೇ. ಇವತ್ತು ನಂಗೆ ಯಾರು ಟೆಕ್ಸ್ಟ್ ಮಾಡ್ತಾರೆ, ಇಟ್ಸ್ ನಿಮ್ಮ ಅಸಂಪ್ಷನ್, ಅವ್ರು ಟೆಕ್ಸ್ಟ್ ಮಾಡ್ತಾರೆ, ಏ ಮಾಡಲ್ಲ, ನಿಮ್ಮ ಅಸಂಪ್ಷನ್. ಓಕೆ ಬಿಡಿ, ನೀವು ಅಂದ್ಕೊಂಡಿರಲಿಲ್ಲ, ಯಾರೊಬ್ರು ಟೆಕ್ಸ್ಟ್ ಮಾಡಿದ್ರು ನಿಮಗೆ ಖುಷಿ ಆಯಿತು, ಇವ್ರು ನಿಮಗೆ ಟೆಕ್ಸ್ಟ್ ಮಾಡಿದ್ದಾರೆ ಅಂತ. ಈಗ ನೀವೇನು ಅನ್ಕೊತೀರಾ, ನಿಮ್ಮ ಸ್ಟೋರಿ ಏನಾದ್ರ ಮೇಲೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇವ್ರು ನನಗೆ ಟೆಕ್ಸ್ಟ್ ಮಾಡ್ತಾರೆ, ಇವ್ರಿಗೆ ನಾನಂದರೆ ಇಷ್ಟ, ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇಲ್ಲ, ಇವ್ರು ಯಾಕೆ ನಾನು ಟೆಕ್ಸ್ಟ್ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ, ಅದನ್ನೇ ಅವ್ರು ಮಾಡ್ತಾರೆ. No option, no choice, word will reflect you ಅಷ್ಟೇ. ನೀವೇನು ಹೇಳ್ಕೊತೀರಾ ಅದನ್ನು ಅದು ರಿಫ್ಲೆಕ್ಟ್ ಮಾಡುತ್ತೆ, ಅದಕ್ಕೆ ಬೇರೆ ಚಾಯ್ಸ್ ಇಲ್ಲ ಅಷ್ಟೇ. I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಈಗಾದರೂ ತುಂಬ ಜನಕ್ಕೆ ಕ್ಲಾರಿಟಿ ಸಿಕ್ಕಿರತ್ತೆ ಲಾ ಆಫ್ ಅಸಂಪ್ಷನ್ ಅಂದರೆ ಏನು ಅಂತ. It's not anything ಏನೋ ಸಪ್ರೇಟ್ ಅಲ್ಲ, ಏನೋ ಅಲ್ಲ, ಸುಮ್ಮನೆ ಪ್ರತಿಯೊಂದಕ್ಕೂ ನೀವು ಒಂದೊಂದು ಸಿನೋರಿಯಸ್ನ ನಿಮ್ಮ ಹೆಡಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಿರ್ತೀರ, ಅದು ನಿಮ್ಮ ಲೈಫಲ್ಲಿ ನಡೀತಿರುತ್ತೆ ಅಷ್ಟೇ. ಅದೇ ಅಸಂಪ್ಷನ್, ಅದೇ ಎಲ್ಲದಕ್ಕೂ ನಿಮ್ಗೆ ಒಂದೊಂದು ಅಸಂಪ್ಷನ್ಸ್ ಇದೆ, ಅದೇ ನಿಮ್ಮ ಲೈಫಲ್ಲಿ ಆಗ್ತಿದೆ. ಬಟ್ ಅದು ನಿಮಗೆ ಅವೇರಿಲ್ಲ, ನಿಮ್ಮ ಲೈಫಲ್ಲಿ ಆಗ್ತಿರೋದು ಅದೇ ಅಂತ ನೀವು ಅನ್ಕೊತೀರಾ. ಏ ಇದೇ ಅಲ್ಲ ರಿಯಾಲಿಟಿ, ಇದೇ ಅಲ್ಲ ಫ್ಯಾಕ್ಟ್. ಸೀರಿಯಸ್ಲಿ ನಾನು ಇದನ್ನು ಹೇಳಿದರೆ ನೀವು ಯಾರೂ ಒಪ್ಕೊಳಲ್ಲ, ರಿಯಾಲಿಟಿನೇ ಅದಲ್ವಾ? ಈಗ ನೋಡಿ, ಫಾರ್ ಎಕ್ಸಾಂಪಲ್ ನನಗೇನಂತ ಅಂದರೆ ನಾನು ಸೀರಿಯಸ್ಲಿ ಹೇಳ್ತೀನಿ, ನನಗೆ ಟೆಂಪಲ್ ಟೆಂಪಲಿಗೆ ಹೋಗೋಕೆ ಇಷ್ಟ ಆಯಿತಾ, ಬಟ್ ನನಗೆ ರಶ್ ಇರಬಾರ್ದು. ರಶ್ ಇದ್ದರೆ ನನಗೆ ಒಂಥರ ಫೀಲು, ತುಂಬ ರಶ್ ಇರೋ ಪ್ಲೇಸಸಲ್ಲಿ ನನಗೆ ಹೋಗೋಕ್ಕಾಗಲ್ಲ. It's not only temple ಅಂತ ಅಲ್ಲ, ರಶ್ ಇರೋ ಯಾವುದೇ ಜಾಗ ಆದರೂ ನಾನು ಅದನ್ನು ಅವಾಯ್ಡ್ ಮಾಡ್ತೀನಿ, ನನಗೆ ಅಲ್ಲಿರೋಕೆ ಕಂಫರ್ಟ್ ಅನಿಸಲ್ಲ. ಓಕೆ, ಏನಾದರೂ ಅಂದ್ಕೊಳ್ಳಿ, ಬಟ್ ನಾನು ತುಂಬ ಇಂಟ್ರೋವರ್ಟ್. ಯಾ, ನಾನು ಇಂಟ್ರೋವರ್ಟ್ ಅಂತ ಹೇಳ್ತೀನಿ because ನನಗೆ ಇಂಟ್ರೋವರ್ಟ್ ಆಗೋಕ್ಕೆ ಇಷ್ಟ. ನಾನು ಇಂಟ್ರೋವರ್ಟ್, ನಿನ್ನ ಇಂಟ್ರೋವರ್ಟ್ ಅಂತ ಹೇಳ್ತಿದ್ದೀನಿ because ನಂಗೆ ಇಂಟ್ರೋವರ್ಟ್ ಆಗೋಕ್ಕೆ ಇಷ್ಟ. ಓಕೆ, ನಾನು ಎಕ್ಸ್ಟ್ರೋವರ್ಟ್ ಥರ ಇರಲ್ಲ, ಎಲ್ಲೂ ಇರಲ್ಲ ನಾನು. ಓಕೆ, ನಾನು ಇಷ್ಟು ವೀಡಿಯೋ ಮಾಡ್ತಿದ್ದೀನಿ ಅಂದ ತಕ್ಷಣ ನಾನು ತುಂಬ ಎಕ್ಸ್ಟ್ರೋವರ್ಟ್ ಅನ್ಕೊಂಬೇಡಿ, ಸೀರಿಯಸ್ಲಿ ಅಲ್ಲ, ನಾನು ಇಂಟ್ರೋವರ್ಟ್. ಎಕ್ಸ್ಟ್ರೋವರ್ಟ್ ಯಾರ ಜೊತೆ ಅಂದರೆ ನನಗೆ ತುಂಬ ಕ್ಲೋಸ್ ಇರೋರ ಜೊತೆ ಮಾತ್ರ. ನನಗೆ ತುಂಬ ಕ್ಲೋಸ್ ಇರೋರಿಗೆ ಮಾತ್ರ ಗೊತ್ತು ನಾನು ಎಷ್ಟು ಎಕ್ಸ್ಟ್ರೋವರ್ಟ್ ಅಂತ. ಇನ್ನು ಉಳ್ದೋರಿಗೆ ಯಾರಿಗೂ ಗೊತ್ತಿಲ್ಲ ಆಯಿತಾ, ಇನ್ನು ಉಳ್ದೋರಿಗೆ ಯಾರಿಗೂ ನನ್ನ ಬಗ್ಗೆ ಗೊತ್ತೂ ಇಲ್ಲ. It's if if you think ನನ್ನ ಬಗ್ಗೆ ಏನಾದ್ರು ಗೊತ್ತಿದೆ ಗೊತ್ತಿದೆ ಗೊತ್ತಿದೆ, it's just hallucination. ನನ್ನ ಜೊತೆ ಕ್ಲೋಸ್ ಆಗಿರೋರು ಮಾತ್ರ ಗೊತ್ತು ನಾನೇನಂತ, ಇನ್ನು ಯಾರಿಗೂ ಗೊತ್ತಿಲ್ಲ. I just want to say. But ಏನಂತ ಅಂದರೆ ನನಗೆ ಯೂಶ್ವಲಿ ಈಗ ತುಂಬ ಜನ ಇರೋ ಪ್ಲೇಸಸ್ಗೆ ಹೋಗ್ಬೇಕಂದ್ರೆ ಹಿಂಗಾಗ್ತಿರತ್ತೆ ತಲೆ. ಓಕೆ, ಬಟ್ ನಾನೇನು ಮಾಡ್ತಿದ್ದೆ, ಈಗ ಟೆಂಪಲ್ಸಿಗೆ ಹೋಗಬೇಕು, ತುಂಬ ಆಸೆ ಇತ್ತು ಹೋಗ್ಬೇಕಂತ ಅಂದಾಗ I just use to ನಾನು ಸುಮ್ಮನೆ ನಾನು ಸುಮ್ಮನೆ ಒಟ್ಟು ಎಲ್ಲ ಈಸಿ ಆಗೋ ಥರ, ಓಕೆ ನಾನು ಈ ರಶ್ ಹೋದರೂ ನನಗೆ ಆ ರಶ್ ಇಲ್ಲ ಅಂತ ಫೀಲ್ ಆಗಬಾರ್ದು, ಓಕೆ ತುಂಬ ಜನ ಇರೋ ಪ್ಲೇಸಸ್ಗೆ ಹೋದರೂ ಅಲ್ಲಿ ರಶ್ ಇರಲ್ಲ. ನಾನು ಪ್ರತಿಯೊಂದು ಸತಿನೂ ಹೋಗ್ಬೇಕಾದ್ರೆ ಅಫರ್ಮ್ ಮಾಡ್ಕೊಂಡು ಹೋಗ್ತೀನಿ, ಜ ದೇವಸ್ಥಾನ ಫ್ರೀ ಇರುತ್ತೆ ಅಂತ. ನಂಗೆ ಹೆಂಗೆ ಇಷ್ಟ ಗೊತ್ತಾ ದೇವಸ್ಥಾನ ಅಂತಂದರೆ ಫುಲ್ ಖಾಲಿ ಇರಬೇಕು, ಜನಗಳಿರಬಾರ್ದು, ಫುಲ್ ಪೀಸ್ಫುಲ್ ಆಗಿರಬೇಕು, ದೇವ್ರ ದರ್ಶನ ಮಾಡ್ಕೊಂಡು ಆರಾಮಾಗಿ ಬರಬೇಕು, ಹಂಗಿರಬೇಕು, ಹಾಗೆ ಅಫರ್ಮ್ ಮಾಡ್ತೀನಿ. ದೇವ್ರ ದರ್ಶನ ಅಂತಲ್ಲ, ಎಲ್ಲೇ ಹೋದರೂ ಕೂಡ ಫ್ರೀ ಇರುತ್ತೆ, ಕಾಮ್ ಆಗಿರುತ್ತೆ, ನನಗೆ ಚೆನ್ನಾಗಾಗೋ ಥರ ಇರುತ್ತೆ, ನನಗೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಅಫರ್ಮ್ ಮಾಡ್ತೀನಿ. ಆ್ಯಂಡ್ ಪ್ರತಿ ಸತಿನೂ ಹಾಗೆ ಆಗುತ್ತೆ ನನಗೆ. ನಾನು ಜಸ್ಟ್ ಇದಕ್ಕಷ್ಟೇ ಹೇಳ್ತಾಯಿಲ್ಲ, ನಾನು ಎಲ್ಲದಕ್ಕೂ ಹೇಳ್ತಿರೋದು. ಈಗ ಒಂದು ಬಟ್ಟೆ ತೊಗೊಬೇಕು, ನೀವು ಬಟ್ಟೆ ಅಂಗಡಿಗೆ ಹೋಗ್ತೀರಾ, ರೇಟ್ ಜಾಸ್ತಿ ಅಂತ ಹೇಳ್ತಾರೆ, ನಿಮ್ಮ ಅಸಂಪ್ಷನ್ಸ್ ಏನು ಅದ್ರ ಮೇಲೆ ನಿಮಗೆ ಓಕೆ ರೇಟ್ ಜಾಸ್ತಿ ಇರುತ್ತೆ ಅಷ್ಟೇ, ಹಂಗೆ ಥಿಂಕ್ ಮಾಡಲೇಬೇಡಿ. ಇಲ್ಲ ತುಂಬ ಕಡಿಮೆ, ನನ್ನ ನನಗೆ ತುಂಬ ಕಡಿಮೆ ರೇಟಿಗೆ ಬಟ್ಟೆ ಸಿಗುತ್ತೆ ಅಂತ ಥಿಂಕ್ ಮಾಡಿ ಸಿಗುತ್ತೆ. ಅದೆಂಥ ಬಿಗ್ ಮಾಲೇ ಆಗಿರಲಿ, ಆಫರ್ಸಿಂದ ಇನ್ನೇ ಏನೇನಿಂದನೂ ರೇಟ್ ಕಡಿಮೆ ಆಗುತ್ತೆ. ಜಸ್ಟ್ ನಿಮ್ಮ ಅಸಂಪ್ಷನ್, ಎಲ್ಲನೂ ನಿಮ್ಮ ಅಸಂಪ್ಷನ್, ಪ್ರತಿ ಒಂದು ಸತಿನೂ ಅಸಂಪ್ಷನ್, ಅಸಂಪ್ಷನ್, ಅಸಂಪ್ಷನ್. ನಿಮ್ಮ ಅಸಂಪ್ಷನ್ ಮ್ಯಾಟರ್ಸ್. ಆ್ಯಂಡ್ ಇದನ್ನೇ ನಾನು ಹೇಳೋದು ಲಾ ಆಫ್ ಅಸಂಪ್ಷನ್ ಅಂತ. ನಿಮ್ಮ ಥಾಟ್ಸ್ ರಿಯಲ್ ಆಗುತ್ತೆ, ನಿಮ್ಮ ಅಸಂಪ್ಷನ್ಸ್ ರಿಯಲ್ ಆಗುತ್ತೆ. Not only ನೀವು ಬೇಕಂತ ಕಾನ್ಷಿಯಸ್ಲಿ ಥಿಂಕ್ ಮಾಡೋ ಥಾಟ್ಸ್ ಅಲ್ಲ, ಬಟ್ ಎವ್ರಿ ಥಾಟ್ಸ್ ನೀವು ಗೊತ್ತಿದ್ದೋ ಗೊತ್ತಿಲ್ಲದೆ ಏನೇನು ಡಿಸೈಡ್ ಮಾಡ್ತಿರ್ತೀರೋ, ಲೈಕ್ ಹಿಂಗಿರುತ್ತೆ ಹಿಂಗಿರುತ್ತೆ ಹಿಂಗಿರುತ್ತೆ, ಪ್ರತಿಯೊಂದು ಮೂಮೆಂಟು ಹಾಗೆ ಆಗ್ತಿರುತ್ತೆ ಅಷ್ಟೇ. I hope ನಿಮಗೆ ಅರ್ಥ ಆಯ್ತಂತ. ಅರ್ಥ ಆಗಿದ್ದರೆ ನನಗೆ ತಿಳಿಸಿ ನಿಮಗೆ ಅರ್ಥ ಆಗಿದೆ ಅಂತ. ಹಾಗೆ ನನಗೆ ವೀಡಿಯೋಸ್ ಮಾಡೋಕ್ಕೆ ಐಡಿಯಾ ಇಲ್ಲ ಆ್ಯಂಡ್ ಸ್ವಲ್ಪ ದಿನ ನಾನು ಗ್ಯಾಪ್ ತೊಗೊತಿದ್ದೀನಿ. ಬಟ್ ಮಧ್ಯದಲ್ಲಿ ಎಲ್ಲಾದರೂ ವೀಡಿಯೋಸ್ ಮಾಡಬೇಕಂತ ಅಂದರೆ ಮಾಡ್ತೀನಿ, ಇಲ್ಲಾಂದರೆ ಸ್ವಲ್ಪ ಗ್ಯಾಪ್ ತೊಗೊತಿದ್ದೀನಿ ನಾನು. ಸ್ವಲ್ಪ ಒಂದು ಮೇ ಬಿ ಒನ್ ಮಂತ್ ಆಗ್ಬೋದು ಬ್ಯಾಕ್ ವಾಪಸ್ ಬರೋದಕ್ಕೆ, ಇಲ್ಲ ಮಧ್ಯದಲ್ಲಿ ಎಲ್ಲರೂ ಬರ್ಬೋದು. Because ನನ್ನ ಮೂಡನ್ನ ನಾನೇ ಡಿಸೈಡ್ ಮಾಡೋಕ್ಕಾಗಲ್ಲ. ನನಗಂತೂ ವೀಡಿಯೋ ಮಾಡಬೇಕಂತ ನನಗೆ ಅನ್ಸಿದ್ರೆ ಮಧ್ಯದಲ್ಲಿ ಎಲ್ಲಾದರೂ ವೀಡಿಯೋ ಮಾಡಬೇಕಂತ ಅನ್ಸಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಒನ್ ಮಂತ್ ನಾನು ವೀಡಿಯೋ ಮಾಡಲ್ಲ. ಸೊ I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ, ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಆ್ಯಂಡ್ ದಯವಿಟ್ಟು ನೀವೇನಾದರೂ ಹೊಸಬ್ರಾಗಿದ್ದರೆ ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಾಟ್ಸಪ್ ಗ್ರೂಪ್ ಇದೆ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಜಾಯ್ನ್ ಆಗಿ. Love you all, take care, bye bye. Bye.